ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ರಾಜ್ಯ ಕಾಂಗ್ರೆಸ್ನಲ್ಲಿ ಇದ್ದಂಥ ರೋಗ ಈಗ ಉಲ್ಬಣಗೊಂಡಿದೆ, ಸ್ಫೋಟಗೊಳ್ಳುವ ಹಂತಕ್ಕೆ ಬಂದು ನಿಂತಿದೆ. ಪ್ರಾಯಶಃ ಇದನ್ನು ಎಲ್ಲರೂ ನಿರೀಕ್ಷಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಒಂದು ರೀತಿಯಲ್ಲಿ ಇದು ನಿರೀಕ್ಷಿತ ಬೆಳವಣಿಗೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಪೂರೈಸ್ತಾ ಇದ್ದಾಗೆ ಇಂದು ಡಿ ಕೆ ಶಿವಕುಮಾರ್ ಅವರ ಬಣ ತೊಡೆ ತಟ್ಟಿ ನಿಂತಿದೆ. ತಮಗೆ ನೀಡಬೇಕಾದ್ದನ್ನ ನೀಡಬೇಕು ಅನ್ನುವ ಒತ್ತಾಯ, ನಾವು ಮಾಡಿರುವ ಕೆಲಸಕ್ಕೆ ನಮಗೆ ಕೂಲಿ ಬೇಕು ಅನ್ನೋದು. ಸೊ ನಿನ್ನೆಯಿಂದಲೇ ತೀವ್ರ ರೂಪದ ರಾಜಕೀಯ ಬೆಳವಣಿಗೆಗಳು ನಡೆಯೋದಕ್ಕೆ ಪ್ರಾರಂಭ ಆಯಿತು. ಡಿ ಕೆ ಶಿವಕುಮಾರ್ ಮತ್ತು ಅವರ ಸಹೋದರ ಡಿ ಕೆ ಸುರೇಶ್ ಇಬ್ಬರು ಮೂರು ಗಂಟೆಗಳ ಕಾಲ ಸುದೀರ್ಘ ಚರ್ಚೆ ನಡೆಸಿದರು. ಏನ್ ಚರ್ಚೆ ನಡೀತು, ಮುಂದಿನ ಗೇಮ್ ಪ್ಲಾನ್ ಏನು ಅನ್ನೋದು ಈ ಸಭೆ ಮುಗಿಯೋ ಹೊತ್ತಿಗೆ ಹೊರಗೆ ಬರೋದಕ್ಕೆ ಪ್ರಾರಂಭ ಆಗಿತ್ತು. ಈ ಸಭೆಯ ನಂತರ ಮಾತನಾಡಂತ ಡಿ ಕೆ ಸುರೇಶ್ ಹೇಳಿದ ಕೆಲವು ಅಂಶಗಳು ಕುತೂಹಲಕರ ಮಾತ್ರ ಅಲ್ಲ, ಪ್ರಥಮ ಬಾರಿಗೆ ಅವರು ತಮ್ಮ ಕೂಲಿಯನ್ನ ಕೇಳ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ ಆಯಿತು. ಕೂಲಿ ಕೇಳ್ತಾ ಇದ್ದಾರೆ ಯಾರ ಹತ್ರ? ಈ ಮೊದಲು ಪಕ್ಷದ ಹೈಕಮಾಂಡ್ನಲ್ಲಿ ಕೂಲಿ ಕೇಳ್ತಿದ್ದವರು ಈಗ ಸಿದ್ದರಾಮಯ್ಯನವರ ಹತ್ರ ಕೂಲಿಯನ್ನು ಕೇಳ್ತಿದ್ದಾರೆ. ಇದು ಮಹತ್ವದ ಬೆಳವಣಿಗೆ. ಡಿ ಕೆ ಸುರೇಶ್ ಹೇಳಿದ ಮಾತು ಹೇಗೆ ಸಿದ್ದರಾಮಯ್ಯನವರು ಅವರ ಸರ್ಕಾರ, ಅವರ ನೇತೃತ್ವದ ಸರ್ಕಾರ ಕೊಟ್ಟ ಭರವಸೆಯನ್ನ ಈಡೇರಿಸ್ತಾ ಈಡೇರಿಸ್ತಾ ಬಂತು ಅನ್ನೋದನ್ನು ಹೇಳ್ತಾ ಹೇಳ್ತಾ ಈಗಲೂ ಕೂಡ ಸಿದ್ದರಾಮಯ್ಯನವರು ಕೊಟ್ಟ ಮಾತನ್ನ ಉಳಿಸಿಕೊಳ್ಳುತ್ತಾರೆ ಅನ್ನುವ ನಂಬಿಕೆ ತನ್ನಮದು ಅಂತ ಅಂದ್ರು. ಯಾವುದದು ಕೊಟ್ಟ ಮಾತು? ಅವರ ಅವರ ಇಡೀ ಮಾತಿನ ಧ್ವನಿ ಏನಿತ್ತು ಅಂದ್ರೆ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ. ಸೊ ಇದಕ್ಕಿಂತ ನಿನ್ನೆ ನಾನು ಹೇಳಿದೆ, ನಿನ್ನೆ ಡಿ ಕೆ ಶಿವಕುಮಾರ್ ಅವರ ಆಡಿದ ಮಾತು ಅದು ಒಂದು ರೀತಿಯಲ್ಲಿ ಸ್ಫೋಟಕವಾದ ಮಾತು ಆಗಿತ್ತು. ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನ ತಾವು ತೆರವು ಮಾಡ್ತೇವೆ ಅನ್ನುವ ರೀತಿಯಲ್ಲಿ ಮಾತನಾಡೋದು ಪ್ರಾರಂಭ ಮಾಡಿದ್ರು. ಅಧಿಕಾರ ಶಾಶ್ವತ ಅಲ್ಲ ಅನ್ನುವ ರೀತಿ ಅವರು ಎಲ್ಲವನ್ನ ಧ್ವನಿಸ್ತಾ ಇದ್ರು. ನಾನು ಮಾಡಬೇಕಾದ್ದು ಮಾಡಿದ್ದೇನೆ, ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಒಂದು ಮಾದರಿಯಾಗಿ ಕೆಲಸ ಮಾಡಿದ್ದೇನೆ, ಒಂದು ರೀತಿ ವಿದಾಯದ ಭಾಷಣದಂತೆ ಇತ್ತು ಅವರು. ಹಾಗಿದ್ರೆ ನಿನ್ನೆ ವಿದಾಯದ ಭಾಷಣ ಮಾಡಿದ್ಯಾಕೆ ಅವರು? ಅದರ ಜೊತೆಗೆ ಅವರು ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೂಡ ಬಿಡುತ್ತಾರೆ ಅನ್ನುವ ಮಾತು ರಾಜಕೀಯ ವಲಯದಲ್ಲಿ ಕೇಳಿಬರೋದಕ್ಕೆ ಪ್ರಾರಂಭ ಆಗಿತ್ತು.
ಇದು ಎರಡು ಅಧಿಕಾರ ಸ್ಥಾನವನ್ನು ಅವರು ಬಿಡ್ತೀನಿ ಅನ್ನುವುದು ಒಂದು ರಾಜಕೀಯ ದಾಳವ? ಅವರು ಕಾಂಗ್ರೆಸ್ ಹೈಕಮಾಂಡಿಗೆ ಒಂದು ಥ್ರೆಟ್ ಅನ್ನು ಕೊಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಒಂದು ಥ್ರೆಟ್ ಅನ್ನು ಕೊಡ್ತಾ ಇದ್ದಾರೆ. ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗದಿದ್ರೆ ಹುಷಾರನ್ನೋ ರೀತಿಯಲ್ಲಿ ಅವರು ಮಾತನಾಡ್ತಿದ್ದಾರೆ. ಹಾಗೆ ವಿಶ್ಲೇಷಣೆ ಮಾಡುವುದು ಕಷ್ಟ. ಆದರೆ ಈ ಸಂದೇಶ ನೀಡುವ ಕೆಲಸವನ್ನು ಅವರು ನಿನ್ನೆನೆ ಪ್ರಾರಂಭ ಮಾಡಿದ್ರು. ಅವರ ಸಂದೇಶ ಬಹಳ ಸ್ಪಷ್ಟವಾಗಿತ್ತು. ನೀವು ನನಗೆ ಕೊಡಬೇಕಾದನ್ನು ಕೊಡದಿದ್ರೆ ನಾನು ಹೊರಟು ಹೋಗ್ತೀನಿ ಅನ್ನುವ ರೀತಿ. ಈ ಹಠ ಮಾಡುವ ಮಕ್ಕಳನ್ನ ಮನೆ ಬಿಟ್ಟು ಹೋಗ್ತೀನಿ ಅಂತಾರೆ ಗೊತ್ತಲ್ಲ, ಕೆಲವು ಮಕ್ಕಳು ಮನೆನೂ ಬಿಟ್ಟು ಹೋಗ್ತಾರೆ. ಆ ರೀತಿ ಸೊ ತಂದೆ ತಾಯಿಗಳ ಮೇಲೆ ಸಿಟ್ಟು ಮಾಡ್ಕೊಂಡು ಮನೆ ಬಿಟ್ಟು ಹೋಗುವ ಮಕ್ಕಳಂತೆ D K Shivakumar Congress high command ಮೇಲೆ ಸಿಟ್ಟು ಮಾಡ್ಕೊಂಡಿದ್ರು. ಅದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ನನಗೆ ಬೇಡ ಅಧ್ಯಕ್ಷ ಸ್ಥಾನನೂ ಬೇಡ, ನನಗೆ ಉಪಮುಖ್ಯಮಂತ್ರಿ ಸ್ಥಾನನೂ ಬೇಡ, ಏನು ಬೇಡ ನನಗೆ ಅನ್ನುವ ರೀತಿ ಅವರು ನಿನ್ನೆ ಮಾತನಾಡ್ತಾ ಇದ್ರು. ಹಾಗಿದ್ರೆ ಅದು ಸಂತತ್ವದ ಮಾತಾಗಿರಲಿಲ್ಲ. ಅವರ ಹೋರಾಟ ಏನಿದೆ, ತಮಗೆ ಬೇಕಾದ್ದನ್ನು ಪಡೆದುಕೊಳ್ಳುವುದಕ್ಕೆ ನಡೆಸುವ ಹೋರಾಟದ ಮುನ್ನುಡಿಯಾಗಿತ್ತು, ಅದು ಮುನ್ನುಡಿಯಾಗಿತ್ತು. ಅದಾದ ಮೇಲೆ ಇವತ್ತು ನಿಜವಾದಂತಹ ಈ ಒತ್ತಡ ಹೇರುವ ರಾಜಕಾರಣವನ್ನ ಡಿ ಕೆ ಶಿವಕುಮಾರ್ ಬೆಂಬಲಿಗರು ಪ್ರಾರಂಭ ಮಾಡಿದರು. ಇವತ್ತು ಮಧ್ಯಾಹ್ನದ ಫ್ಲೈಟ್ಗೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರ ನೇತೃತ್ವದ ಒಂಬತ್ತು ಶಾಸಕರ ತಂಡ, ಸಚಿವ ಚಲುವರಾಯಸ್ವಾಮಿ ಸೇರಿದಂತೆ ಅವರು ದೆಹಲಿಗೆ ಹೊರಟರು. ಸೊ ಈ ರಾತ್ ಸಂಜೆನೆ ಅವರು ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡುವುದಕ್ಕೆ ಸಮಯ ನಿಗದಿಯಾಗಿದೆ ಅಂತ ಗೊತ್ತಿದೆ, ತಿಳಿದು ಬಂದಿದೆ. ಸೊ ಅದರಿಂದ ಅವರ ತಂಡ ಹೊರಟಿದೆ. ಇದು ಒಂದು ರೀತಿಯಲ್ಲಿ ಬಲ ಪ್ರದರ್ಶನ. ಈ ಎಂಟು ಇವತ್ತು ಹೋದಂತ ಒಂಬತ್ತು ಜನ ಬಹುತೇಕ ಎಲ್ಲರೂ ಕೂಡ ರಾಮನಗರ ಎಂ ಎಲ್ ಎ ಇಕ್ಬಾಲ್ ಹುಸೇನ್ ಬಿಟ್ರೆ ಉಳಿದವರೆಲ್ಲ ಒಕ್ಕಲಿಗ ಬೆಲ್ಟಿಂದ ಬಂದವರು, ಒಕ್ಕಲಿಗರೇನೆ. ಹಾಗೆಯೇ ನಾಳೆ ಇನ್ನೊಂದು ತಂಡ ದೆಹಲಿಗೆ ಹೋಗುತ್ತದೆ, ಅದು ಮಾಗಡಿ ಶಾಸಕ ಬಾಲಕೃಷ್ಣ ಅವರ ನೇತೃತ್ವದಲ್ಲಿ. ಸೊ ಆ ತಂಡದಲ್ಲೂ ಬಹುಮಟ್ಟಿಗೆ ಒಕ್ಕಲಿಗ ಶಾಸಕರೇ ಇರ್ಬೋದು. ಈಗ ಒಂದು ಒಂಬತ್ತು, ನಾಳೆ ಒಂದು ಎಂಟು ಹೋಗ್ಬೋದೇನೋ. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈಗ ಶಾಸಕರ ಲೆಕ್ಕಾಚಾರ ಇವತ್ತಿಂದ ಪ್ರಾರಂಭ ಆಗುತ್ತೆ. ಇದುವರೆಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ನಡುವಿನ ಈ ಅಧಿಕಾರದ ಹೋರಾಟ ಇದೆಯಲ್ಲ, ಅಲ್ಲಿ ಶಾಸಕರ ಲೆಕ್ಕಾಚಾರ ಪ್ರಾರಂಭ ಆಗಿರಲಿಲ್ಲ. ಆದರೆ ಯಾರಿಗೆ ಎಷ್ಟು ಬೆಂಬಲ ಇದೆ ಅನ್ನುವ ಚರ್ಚೆ ನಡೀತಾ ಇತ್ತು. ಡಿ ಕೆ ಶಿವಕುಮಾರ್ ಒಂದು ಐವತ್ತರ ಒಳಗೆ ನಲವತ್ತು ಅಂತ ಹೇಳಲಾಗ್ತಾ ಇತ್ತು, ಉಳಿದವರೆಲ್ಲ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಅಂತ. ಈಗ ಪ್ರತಿಯೊಂದು ಸ್ಪಷ್ಟಗೊಳ್ತಾ ಇದೆ. ಏನೇನು ಸ್ಪಷ್ಟಗೊಳ್ಳುತ್ತೆ ಅನ್ನೋದು, ಒಂದು, ನಿಜವಾಗಿ ಸಿದ್ದರಾಮಯ್ಯನವರ ಬೆಂಬಲ ಕಾಂಗ್ರೆಸ್ ಶಾಸಕಾಂಗ ಪಕ್ಷದಲ್ಲಿ ಎಷ್ಟಿದೆ, ಡಿ ಕೆ ಶಿವಕುಮಾರ್ ಅವರ ಬೆಂಬಲ ಎಷ್ಟಿದೆ? This first thing it will clarify. ಅದ್ರ ಜೊತೆಗೆ ಇದು ಒಂದು ರೀತಿಯ ಡಿವೈಡ್ ನೋಡಿದರೆ, ಸೊ ಒಂದು ಒಕ್ಕಲಿಗ ಶಾಸಕರೆಲ್ಲ ಈಗ ಡಿ ಕೆ ಶಿವಕುಮಾರ್ ಹಿಂದೆ ನಿಂತಿದ್ದಾರೆ, ಸ್ಪಷ್ಟ ಆಗುತ್ತೆ. ಅದರ ಜೊತೆಗೆ ಬೇರೆ ಪಕ್ಷದಲ್ಲಿರುವ ಒಕ್ಕಲಿಗ ನಾಯಕರು ಕೂಡ, ಪ್ರತಿಪಕ್ಷದ ನಾಯಕ ಅಶೋಕ್ ಸೇರಿದಂತೆ ಅವರಿಗೂ ಎಲ್ಲ ತಮ್ಮ ಜಾತಿಯವನು ಮುಖ್ಯಮಂತ್ರಿ ಆಗಲಿ ಅನ್ನುವ ಆಸೆ ಇದ್ದಂತೆ ಕಾಣುತ್ತೆ. ಆದ್ದರಿಂದ ಅವರ ಆಟ ಕೂಡ ಇನ್ನೊಂದು ಕಡೆ ಶುರುವಾಗಿದೆ. ಇನ್ನು ಉತ್ತರ ಕರ್ನಾಟಕದ ಕಡೆಯವರು ಯಾರಾದರೂ ಡಿ ಕೆ ಶಿವಕುಮಾರ್ ಬೆಂಬಲ ಕೊಡ್ತಾರ, ಬಹಿರಂಗವಾಗಿ ಬರ್ತಾರ ಗೊತ್ತಿಲ್ಲ. ಅದರ ಜೊತೆಗೆ ಇವತ್ತು ಸಿದ್ದರಾಮಯ್ಯನ ಬಣದವರು ಕೂಡ ಅಖಾಡಕ್ಕೆ ಇಳಿದು ತೊಡೆ ತಟ್ಟೆ ಆಗೋಯ್ತು. ಸಿದ್ದರಾಮಯ್ಯನವರ ತೊಡೆ ತಟ್ಟಿದ್ರು ಇವತ್ತು ಚಾಮರಾಜನಗರದಲ್ಲಿ. ಹಾಗೇನೆ ಅಲ್ಲಿ ಹೋದಂತ ರಾಜಣ್ಣನವರು ತೊಡೆ ತಟ್ಟಿದ್ರು. ರಾಜಣ್ಣ ಅವರು ಹೇಳಿದ ಮಾತು ಹೇಗೆಂದ್ರೆ, ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟವರು, ನಾ ಸಚಿವನಾಗ್ತೇನೆ ಬಿಡ್ತೇನೆ ಗೊತ್ತಿಲ್ಲ, ಆದ್ರೆ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿಯಾಗಿ ಪೂರೈಸಬೇಕು. ಅದು ಹೇಗೆ ಅಂದ್ರೆ ಬಿಜೆಪಿಗೆ Yadiyoorappa ನವರು ಇದ್ದ ಹಾಗೆ, ಅದು ಜೆ ಡಿ ಎಸ್ಗೆ Devegowda ರು ಇದ್ದ ಹಾಗೆ, ಕಾಂಗ್ರೆಸ್ಗೆ ಸಿದ್ದರಾಮಯ್ಯ. ಕಾಂಗ್ರೆಸ್ ಇಲ್ಲದೆ ಕಾಂಗ್ರೆಸ್ ಸಿದ್ದರಾಮಯ್ಯ ಇಲ್ಲದೆ ಕಾಂಗ್ರೆಸ್ ಇಲ್ಲ ಅಂತ ಘೋಷಣೆ ಮಾಡಿ ಒಂಟೆ ಬಿಟ್ರು ರಾಜಣ್ಣ. ಅದ್ರ ಜೊತೆಗೆ ಸಿದ್ದರಾಮಯ್ಯ ಮಾತನಾಡಿದ್ದೇನಿದೆ ಆ ಮಾತು ಕೂಡ ಚಾಮರಾಜನಗರದಲ್ಲಿ ಮಾತಾಡಿ ಬಹಳ ಕುತೂಹಲಕರವಾಗಿತ್ತು. ಅವರು ಆ ಕಾಂಗ್ರೆಸ್ ಅಂತಂದ್ರು, ಬೈ ಇದ್ರ ರಾಂಗ್ ಇಂಟರ್ಪ್ರಿಟೇಷನ್ ಕೂಡ ನಡೀತಾ ಇದೆ. ಅವರು ತಾವೇ ಐದು ವರ್ಷ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿಲ್ಲ. ಅವ್ರ ಮಾತನ್ನ ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ. It's miss representation. ಅವ್ರು ಹೇಳಿದ್ದೇನು ಅಂದ್ರೆ, ಸೊ ಕಾಂಗ್ರೆಸ್ ಕಾಂಗ್ರೆಸ್ ಅನ್ನುವ ಶಬ್ದವನ್ನು ಬಳಸಿದ್ದಾರೆ. ಕಾಂಗ್ರೆಸ್ಗೆ ಐದು ವರ್ಷದ ಅಧಿಕಾರವನ್ನು ನೀಡಲಾಗಿದೆ, ಜನ ಕೊಟ್ಟಿದ್ದಾರೆ, ಅದರಂತೆ ನಡೀತೆ. ಇನ್ನು ನೀವು ಸುಭದ್ರ ಆಗಿದ್ದರೆ ಇದೇನಲ್ರಿ, ಈಗ ಭದ್ರವಾಗಿ ಇದ್ದೀನಿ ಅಂತ. ಮತ್ತೆ ಕ್ರಾಂತಿ ಅಂದಾಗ ಅದು ಭ್ರಾಂತಿ ಅಂತ ಅಂದ್ರು. ಸೊ ಅದರಿಂದ ಅವರು ಕೂಡ ಅವರ ಅವರ ಏನ್ ಮೆಸೇಜ್ ಕೊಡಬೇಕು ಅದನ್ನು ಕೂಡ ಬಹಳ ಡಿಫ್ರೆಂಟ್ ಆಗಿ ಅವ್ರದ್ದೇ ಆದ ದಾಟಿಯಲ್ಲಿ, ಸಿದ್ದರಾಮಯ್ಯರ ಒಂದು ದಾಟಿ ಇದೆ, ಆ ದಾಟಿಯಲ್ಲಿ ಅವರು ಆ ಮೆಸೇಜ್ ಇದನ್ನು ಕೊಟ್ಟಿದ್ದು. ಸೊ ಆದರೆ ಅವರು ಇವತ್ತು ಚಾಮರಾಜನಗರದಲ್ಲಿ ಕಾರ್ಯಕ್ರಮವನ್ನು ಮುಗಿಸಿ ಮೈಸೂರಿನಲ್ಲಿ ಉಳಿಬೇಕಾಗಿತ್ತು. ನಾಳೆ ಇನ್ನು ಕೆಲವು ಕಾರ್ಯಕ್ರಮಗಳಿತ್ತು. ಆದರೆ ಅವರು ಈ ಒಂದು ಇದು ಸಹಕಾರಿ ಸಪ್ತಾಹದ ಕಾರ್ಯಕ್ರಮ ಚಾಮರಾಜನಗರದಲ್ಲಿ, ಆ ಕಾರ್ಯಕ್ರಮ ಮುಗಿಯುವ ಹೊತ್ತಿಗೆ ಮುಖ್ಯಮಂತ್ರಿಗಳಿಗೆ ಒಂದು ಸಂದೇಶ ಬಂತು. ಅದು ಯಾವುದಪ್ಪ ಅಂತಂದ್ರೆ, ಡಿ ಕೆ ಶಿವಕುಮಾರ್ ಬೆಂಬಲಿಗ ಶಾಸಕರುಗಳು ದೆಹಲಿಯ ವಿಮಾನ ಹತ್ತಾ ಇದ್ದಾರೆ, ಇದರ ನಾಯಕತ್ವ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರದ್ದು. ಸೊ ಯೂಶುವಲಿ ಮುಖ್ಯಮಂತ್ರಿಗಳು ಹಾಗೆ ಆಗುತ್ತೆ, ಮುಖ್ಯಮಂತ್ರಿಗಳಿಗೆ ಇಂಟೆಲಿಜೆನ್ಸ್ ಇರುತ್ತೆ ಅಂತ. ಅದು ಆಗಿದ್ರೆ ಅಷ್ಟೊತ್ತಿಗೆ ಹೊರಗಡೆ ಬಂದಿರಲಿಲ್ಲ, ಮಾಧ್ಯಮದಲ್ಲಿ ಇನ್ನೂ ಬಂದೇ ಇರಲಿಲ್ಲ. ಸೊ ಈಗ ಎಂಟು ಶಾ ಒಂಬತ್ತು ಶಾಸಕರು ದೆಹಲಿಗೆ ಹೊರಟಿದ್ದಾರೆ ಅನ್ನೋ ಸುದ್ದಿ ಬಂದಿರಲಿಲ್ಲ. ಆದರೆ ಆ ಮಾಹಿತಿ ಮುಖ್ಯಮಂತ್ರಿಗಳಿಗೆ ಅವರ ಇಂಟೆಲಿಜೆನ್ಸ್ ಏನಿದೆ, ಇಂಟೆಲಿಜೆನ್ಸ್ ಚೀಫ್ ಆ ಮಾಹಿತಿಯನ್ನು ಕೊಡ್ತಾ ಇರ್ತಾರೆ. ಅವರ ಕೊಟ್ಟ ತಕ್ಷಣ ಅವರು ತಮ್ಮ ಮೈಸೂರಿನಲ್ಲಿ ಉಳಿಯುವ ಕಾರ್ಯಕ್ರಮವನ್ನು ರದ್ದುಪಡಿಸಿದರು. ತಕ್ಷಣ ಬೆಂಗಳೂರಿಗೆ ದೌಡಾಯಿಸಿದರು. ನಾಳೆ ಅವರು ಬೆಂಗಳೂರಿನಲ್ಲೇ ಇರ್ತಾರೋ ಅಥವಾ ವಾಪಸ್ ನಾಳೆ ಅವರಿಗೆ ಮೈಸೂರಿನಲ್ಲಿರುವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಕ್ಕೆ ಬರ್ತಾರೋ ಗೊತ್ತಿಲ್ಲ. ಬಂದರೂ ಬರ್ಬೋದು ಅಥವಾ ಬರದೇನೂ ಇರ್ಬೋದು. ಅದು ಒಟ್ಟಾರೆ ಬೆಳವಣಿಗೆಯಿಂದ ಗೊತ್ತಾಗುತ್ತೆ. ಸೊ ಈ ಹಾಗಿದ್ರೆ ಏನು ಅಂತ, ಕಾಂಗ್ರೆಸ್ ಎರಡೂವರೆ ವರ್ಷ ಅಧಿಕಾರವನ್ನು ಮುಗಿಸುವುದರೊಂದಿಗೆ I will call it as a great divide. ಬಹಳ ಸ್ಪಷ್ಟವಾಗಿ ಡಿವೈಡ್ ಆಗಿದೆ. ಈ ಡಿವೈಡ್ ಸರಿ ಆಗ್ತಾ ಇಲ್ವಾ ಅದನ್ನು ಈಗಲೇ ಹೇಳಲಾಗುತ್ತೆ. ಡಿವೈಡ್ ಆಗಿದೆ. ಒಂದು, ಡಿ ಕೆ ಶಿವಕುಮಾರ್ ಅವರ ಸುತ್ತ ಇರುವಂತಹ ಒಕ್ಕಲಿಗ ಮತ್ತು ಮೇಲ್ಜಾತಿಯ ಶಾಸಕರು, ಇನ್ನೊಂದು ಕಡೆ ಸಿದ್ದರಾಮಯ್ಯನವ್ರ ಜೊತೆ ಇರುವ ಅಹಿಂದ ಶಾಸಕರು. ಈ ಡಿವೈಡ್ ಇದೆಯಲ್ಲ, ಈ ಡಿವೈಡ್ನಿಂದ ಕಾಂಗ್ರೆಸ್ will suffer ಅಂತ ಅನುಮಾನ. ಯಾಕಂದರೆ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರ ಇಮೇಜ್ ಮತ್ತು ಡಿ ಕೆ ಶಿವಕುಮಾರ್ ಅವರ ಸಂಘಟನಾ ಚಾತುರ್ಯ ಎರಡೂ ಸೇರಿದ್ರೆ ಮಾತ್ರ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ. ಇದ್ರಲ್ಲಿ ಒಂದು ಮಿಸ್ ಆದ್ರೂ ಕಷ್ಟ. ಯಾರು ಕೇಳ್ಬೋದು, ಈಗ ಡಿ ಕೆ ಶಿವಕುಮಾರ್ ಬದಲಿಗೆ ಇನ್ಯಾರೋ ಆದ್ರೆ, ಅವ್ರ ಹತ್ರ ದುಡ್ಡಿದ್ದವರಾದ್ರೆ ಅವ್ರು ಮಾಡ್ಬಿಡೋದಲ್ವ? ಹಾಗಾಗಲ್ಲ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಪಕ್ಷವನ್ನ ಸಂಘಟಿಸುವುದರಲ್ಲಿ ಮತ್ತು ಒಂದು ರೀತಿಯಲ್ಲಿ ಅವರು ತಮ್ಮ ಸ್ವಂತ ದುಡ್ಡನ್ನೇ ಹೊಳೆ ಹರಿಸಿದಾಗ ಹರಿಸಿದ್ದಾರೆ, ಕಟ್ಟಿದ್ದಾರೆ ಪಕ್ಷವನ್ನು. For example you take Congress, ರಾಜ್ಯದಲ್ಲಿ ಕಾಂಗ್ರೆಸ್ ನೂರು ಕಚೇರಿಗಳನ್ನು ತೆರೆಯುವುದಿದೆಯಲ್ಲ, ಹಂಡ್ರೆಡ್ ಆಫೀಸಸ್, ಅದಕ್ಕೆ ಶಂಕುಸ್ಥಾಪನೆ ನೆರವೇರಿಸೋದಕ್ಕೆ ಅವರು ಈ ಸಣ್ಣ ಕೆಲಸ ಅಲ್ಲ. ಅದ್ರ ಜೊತೆಗೆ ಎಸ್ ಕಾರ್ಯಕರ್ತರಲ್ಲಿ ಅವರು ಬಲವನ್ನು ತುಂಬಿದ್ದಾರೆ. ಆದರೆ ಅದು ಹೇಗೆ ಗೊತ್ತಾ, ಸಿದ್ದರಾಮಯ್ಯನವರ ಇಮೇಜ್ ಇಲ್ಲದೆ ಅದು ವರ್ಕೌಟ್ ಆಗಲ್ಲ. ಸೊ ಈ ಸಿದ್ದರಾಮಯ್ಯನವರ ಇಮೇಜು ಇಂಪಾರ್ಟೆಂಟು, ಡಿ ಕೆ ಶಿವಕುಮಾರ್ ಅವರ ಇಡೀ ಸಂಘಟನಾ ಚಾತುರ್ಯವು ಇಂಪಾರ್ಟೆಂಟು. ಇವು ಎರಡೂ ಸೇರಿ ಕಾಂಗ್ರೆಸ್ ನೂರು ಚಿಲ್ಲರೆ, ಈಗ ನೂರ ನಲವತ್ತೆರಡು, ನೂರ ಮೂವತ್ತಾರು ಬಂದಿದ್ದು ನೂರ ನಲವತ್ತೆರಡು ಶಾಸಕರಿದ್ದಾರೆ, ಅಲ್ಲಿಗೆ ಬಂದದ್ದು. ಸೊ ಈಗ ನೋಡಿದರೆ ಸಿ ಒಂದು ತೊಂಬತ್ತು ತೊಂಬತ್ತೈದು ಶಾಸಕರು ಸಿದ್ದರಾಮಯ್ಯನ ಜೊತೆ ಉಳಿದ್ರೆ, ಉಳಿದಂತೆ ನಲವತ್ತು ಐವತ್ತು ಡಿ ಕೆ ಶಿವಕುಮಾರ್ ಜೊತೆ ಇರ್ಬೋದು. ಹಾಗಿದ್ದರೆ ಇದರ ಪರಿಣಾಮ ಏನು? ರಾಜಕಾರಣದಲ್ಲಿ ಹೀಗೆ ಅಂತ ಹೇಳಕ್ಕಾಗಲ್ಲ, ಹೀಗಾಗತ್ತೆ ಅಂತ ಹೇಳಕ್ಕಾಗಲ್ಲ, ಇದು ಎಲ್ಲಿವರೆಗೆ ಹೋಗುತ್ತೆ ಅಂತ. ಸೊ ಈಗಂತೂ ಈ ಇದನ್ನ ಬಂಡಾಯ ಅಂತ ಕನ್ಸಿಡರ್ ಮಾಡಿ, ಸ್ಫೋಟ ಅಂತ ಕನ್ಸಿಡರ್ ಮಾಡಿ, ಹೇಗೆ ಬೇಕಾದ್ರೂ ಕನ್ಸಿಡರ್ ಮಾಡಿ, ಹೇಗೆ ಬೇಕಾದ್ರೂ ಅದು ನಾವು ಯಾವ ಶಬ್ದಗಳನ್ನು ಕೂಡ ಬಳಸ್ಬೋದು. ಆದರೆ ಅಖಾಡಕ್ಕೆ ಇಳಿದಾಗಿದೆ ಸಿದ್ದರಾಮಯ್ಯ ಗುಂಪು ಮತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಗುಂಪು ಕುಸ್ತಿಗೋ ಫೈಟ್ಗೋ ಅಖಾಡಕ್ಕೆ ಇಳಿದಿದ್ದಾರೆ. ಇದಕ್ಕೆ ಅಂಪೈರ್ ಯಾರು?
ರಾಹುಲ್ ಗಾಂಧಿ ಅವರೇ ಅಂಪೈರ್ ಅಲ್ವಾ? ಸೊ ಈ ಅಂಪೈರ್ ಯಾವ ತೀರ್ಮಾನ ಕೊಡ್ತಾರೆ ಅನ್ನೋದ್ರ ಮೇಲೆ ಇವರಿಬ್ಬರ ಈ ಕುಸ್ತಿ ಏನಿದೆ ಅದರಲ್ಲಿ ಯಾರು ಜಯಿಸ್ತಾರೆ, ಯಾರು ಚಿತ್ತಾಗ್ತಾರೆ ಏನೋ ಅಂತಾರೆ, ನೆಲ ಕಚ್ತಾರೆ ನೋಡಬೇಕು. ಸೊ ರಾಹುಲ್ ಗಾಂಧಿ ಯಾವ ತೀರ್ಮಾನ ತಗೋತಾರೆ, ಅದ್ರ ಜೊತೆ ಅವ್ರ ಸುತ್ತಮುತ್ತಲು ಇರೋರು. ಫಾರ್ ಎಕ್ಸಾಂಪಲ್, ರಾಹುಲ್ ಗಾಂಧಿಗೆ ಬಹಳ ಹತ್ರ ಆಗಿದ್ದು ಅವ್ರು ಕೆ ಸಿ, ಅವ್ರು ಕೆ ಸಿ ಅಂತ, K C Venugopal, K C K C ಅಂತ ಕರೀತಾರಲ್ಲ, K C K C Venugopal ಅವ್ರನ್ನ ನಾಳೆ ಈ ಒಂದು ಗುಂಪು ನೋಡುತ್ತೆ, ಆ ಕೃಷಿ ಸಚಿವರ ಗುಂಪು, ಮಂಡ್ಯದ ಚೆಲುವರಾಯಸ್ವಾಮಿ, ಹಾಗೆಯೇ ಬಾಲಕೃಷ್ಣ ಗುಂಪು ಹೋಗ್ಬೋದು, ಅವರು ಸೇರ್ಕೋಬಹುದು. ಈ ಸಂಜೆ ಅವರು ಮಾತನಾಡಿದಾಗ ಸೊ ಖರ್ಗೆ ಯಾವ ಮೆಸೇಜ್ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಆದರೆ ಒಂದಂತೂ ಸ್ಪಷ್ಟ, ಡಿ ಕೆ ಶಿವಕುಮಾರ್ ಅವರು ಎರಡು ದಿನಗಳ ಹಿಂದೆ ಯಾವತ್ತು ಡೆಲ್ಲಿಗೆ ಬಂದರು, ಅವ್ರಿಗೆ ಬಹಳ ಸ್ಪಷ್ಟವಾದ ಸೂಚನೆ ಸಿಕ್ಕಿತ್ತು, ಲೀಡರ್ಶಿಪ್ ಚೇಂಜ್ ಸದ್ಯಕ್ಕಂತೂ ಇಲ್ಲ. ಆದ್ದರಿಂದ ಅವರು ಹತಾಶರಾಗಿ ಒಂದು ರೀತಿ ಎಲ್ಲವನ್ನ ಬಿಡುವ, ವಿದಾಯ ಹೇಳುವ ಮಾತನ್ನು ನಿನ್ನೆ ಪ್ರಾರಂಭ ಮಾಡಿದ್ರು. ಅದು ಕೂಡ ಗೇಮ್ ಪ್ಲಾನ್ನ ಒಂದು ಭಾಗ ಕೂಡ ಆಗಿರ್ಬೋದು. ಆದರೆ ಅವರ ಮಾತಿನಲ್ಲಿ ಆ ಸಂದೇಶ ಸ್ಪಷ್ಟವಾಗಿ ಸಿಕ್ಕಿತ್ತು, ನನಗೆ ತಕ್ಷಣ ಮುಖ್ಯಮಂತ್ರಿ ಸ್ಥಾನ ಸಿಗಲ್ಲ ಅಂತ. ಅವರಿಗೆ ಅನಿಸಿದ ಮೇಲೆ ನಿನ್ನೆ ರಾತ್ರಿ ಕೂಡ ಅವರು ಅವರ ಬೆಂಬಲಿಗರು ಕೆಲವ್ರ ಜೊತೆ ಮಾತನಾಡಿದ ಮೇಲೆ ಬೆಂಬಲಿಗರು ಎದ್ದು ನಿಂತರು. ಎಸ್, ನಾವು ದೆಹಲಿಗೆ ಹೊರಟು ಬಿಡೋಣ, ಹೈಕಮಾಂಡ್ ಮೇಲೆ ಪ್ರೆಷರ್ ಹಾಕೋಣ. ಹೈಕಮಾಂಡ್ ಈ ಪ್ರೆಷರ್ಗೆ ಈಲ್ಡ್ ಆಗುತ್ತಾ? ಅದ್ರ ಜೊತೆಗೆ ಇವರೀಗ ಎರಡು ಟೀಮಲ್ಲಿ ಒಂಬತ್ತು, ನಾಳೆ ಒಂದು ಎಂಟು ಹೋದರೆ ಮತ್ತು ಸಿದ್ದರಾಮಯ್ಯನವ್ರ ಕಂಪ್ನಿ ಅವ್ರ ಶಾಸಕರು ಡೆಲ್ಲಿ ಹೋಗ್ಬೋದು. ಅವರು ಡೆಲ್ಲಿ ಪರೇಡ್, ಡೆಲ್ಲಿ ಪರೇಡ್ ಅಂದರೆ ಈಗ ಚೆಂಡು ಏನಿದೆ ಅದು ದೆಹಲಿಯ ಹೈಕಮಾಂಡ್ ಅಂಗಳದಲ್ಲಿದೆ. ಈ ಚೆಂಡನ್ನು ಯಾರು ಯಾವ ಕಡೆ ಒದಿತಾರೆ, ಏನಾಗುತ್ತೆ ಈಗ ಹೇಳೋಕೆ ಸಾಧ್ಯ ಇಲ್ಲ. ಆದರೆ ಇದು ನಿಜವಾದ ಅರ್ಥದಲ್ಲಿ ಬ್ರೇಕಿಂಗ್ ನ್ಯೂಸ್. ಎರಡೂವರೆ ವರ್ಷ ಪೂರೈಸಿದ ಕಾಂಗ್ರೆಸ್ ಈಗ ಭಿನ್ನ ಮತದಲ್ಲಿ ಬೆಂದು ಹೋಗುವ ಸಂದರ್ಭ ಬಂದಂತೆ ಕಾಣುತ್ತೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ನಮಸ್ಕಾರ.